ಯಾವುದೇ ಶಿಕ್ಷೆ ಆಗಿಲ್ಲ. ಇಲ್ಲಿ ಅಮಾನತು ಮಾಡ್ತೀರಿ, ನಮಗೂ ಶಿಕ್ಷಣ ಅದು ಶಿಕ್ಷಣ ಅಂತ.
ಇವತ್ತು ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಮೇ ಇಪ್ಪತ್ತೈದು ತಾರೀಕಿಗೆ ಎರಡು ವರ್ಷ ಪೂರ್ತಿ ಮಾಡ್ತದೆ. ಪ್ರಥಮ ದಿನದಿಂದ ಇವತ್ತಿನ ತನಕ ಅಭಿವೃದ್ಧಿ ಬಗ್ಗೆ ಚಿಂತನೆ ಇಲ್ಲ, ಜನಪರ ಕಾಳಜಿ ಇಲ್ಲ. ಆದರೆ ಕೇವಲ ಮುಸ್ಲಿಂ ಸಮುದಾಯವನ್ನು ಓಲೈಕೆ ಮಾಡುವಂಥ ಒಂದು ದೊಡ್ಡ ರೀತಿಯ ಸಾಧನೆಯನ್ನು ಇವತ್ತು ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಮಾಡ್ತಿದೆ. ಪ್ರಥಮ ದಿನದಿಂದ ತಾವೆಲ್ಲ ನೋಡಿರ್ಬೋದು, ಇಲ್ಲಿ ಖಜಾನೆಯಲ್ಲಿ ಹಣ ಖಾಲಿಯಾಗಿದ್ದರೂ ಕೂಡ ಕಳೆದ ಅಧಿವೇಶನದ ನಮ್ಮ ಬೆಳಗಾಂ ಅಧಿವೇಶನದಲ್ಲಿ ಯಾವುದೇ ಅವರದೊಂದು ಸಮುದಾಯದ ಕಾರ್ಯಕ್ರಮಕ್ಕೆ ಹತ್ತು ಸಾವಿರ ಕೋಟಿ ಅಲ್ಪಸಂಖ್ಯಾತರ ಅಭಿವೃದ್ಧಿಗೆ ಮೀಸಲು ಅಂತ ಅವರು ಘೋಷಣೆ ಮಾಡಿದ್ದಾರೆ. ಅದೇ ರೀತಿ ಬೇರೆ ಬೇರೆ ರೀತಿಯಲ್ಲಿ ಅವರಿಗೆ ಅನುದಾನಗಳನ್ನು ಕೊಡ್ತಿದ್ದಾರೆ. ಇವತ್ತು ಜನಪರವಾಗಿರುವಂಥ ಒಂದು ಸರ್ಕಾರ ಆಗಿದ್ದರೆ ಜನರು ಇವತ್ತು ಬೇರೆ ಬೇರೆ ರೀತಿಯಲ್ಲಿ ಮೂಲಭೂತ ಸೌಕರ್ಯ ಇರ್ಬೋದು, ಶಾಲೆಗಳ ಅಭಿವೃದ್ಧಿಗೆ ಅನುದಾನ ಇರ್ಬೋದು, ನಮ್ಮ ಧಾರ್ಮಿಕ ದೇವಸ್ಥಾನಗಳಿಗೆ ಅಭಿವೃದ್ಧಿ ಇರ್ಬೋದು, ಕುಡಿಯುವ ನೀರು ಇರ್ಬೋದು, ರಸ್ತೆ ಚರಂಡಿ ನಿರ್ಮಾಣಕ್ಕೆ ಯಾವುದೇ ರೀತಿಯ ಒಂದು ಅನುದಾನ ಕೊಡಲಿಕ್ಕೆ ಇವ್ರ ಹತ್ರ ತಾಕತ್ತಿಲ್ಲ. ಆದರೆ ಕೇವಲ ಅಲ್ಪಸಂಖ್ಯಾತರಿಗೆ ಓಲೈಕೆ ಮಾಡಲಿಕ್ಕೆ ಸರ್ಕಾರ ಮುಂದಾಗಿದೆ. ಬಹುಶಃ ಮೊನ್ನೆ C E T exam, NEET exam ಸಂದರ್ಭದಲ್ಲಿ ಮತ್ತೊಮ್ಮೆ ಹಿಂದೂಗಳ ಭಾವನೆಗೆ ಧಕ್ಕೆ ಬರುವಂಥ ಕೆಲಸಕ್ಕೆ ಇವತ್ತು ಸಿದ್ದರಾಮಯ್ಯ ಸರ್ಕಾರ ಮುಂದಾಗಿದೆ. ಬಹುಶಃ ಇವತ್ತು ಹಿಂದೂ ಸಮಾಜ ಅಂತ ಹೇಳಿದರೆ ಇವತ್ತು ಒಂದು ಇಡೀ ರಾಷ್ಟ್ರದಲ್ಲಿ ಹಿಂದೂ ರಾಷ್ಟ್ರ ಏಕೈಕ ಇರುವಂಥ ಹಿಂದೂ ರಾಷ್ಟ್ರದಲ್ಲಿ ಬಹಳ ಗೌರವ ಕೊಡುವಂಥ ಒಂದು ಸಮುದಾಯ ಜ ಜನಿವಾರ ಧರಿಸುವಂತ ಅಂತ ಹೇಳಿದರೆ ಯಜ್ಞೋಪವೀತ ಅಂತ. ಅದ್ರಾಗೆ ಅದರ ಇತಿಹಾಸ ಉಂಟು, ಅದರದಾದ ಒಂದು ಗೌರವ ಉಂಟು, ಅದಕ್ಕೊಂದು ಪವಿತ್ರತೆ ಉಂಟು. ಬಹುಶಃ ಇವತ್ತು ಅವ ನಮ್ಮ ಹಿಂದೂ ಸಮಾಜವನ್ನು ಒಡೆದಾಡುವಂಥ, ಹಿಂದೂ ಸಮಾಜಕ್ಕೆ ಒಂದು ಅವಮಾನ ಮಾಡುವಂಥ ಒಂದು ಕೃತ್ಯವನ್ನು ಮೊನ್ನೆ ಎಕ್ಸಾಮ್ನ ಸಂದರ್ಭ, ಸಿ ಇ ಟಿ ಎಕ್ಸಾಮ್ ಸಂದರ್ಭದಲ್ಲಿ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟು ಅಧಿಕಾರಿಗಳು ಆ ರೀತಿ ಅಸಭ್ಯವಾಗಿ ವರ್ತಿಸಿ ಆ ಜನಿವಾರವನ್ನು ಕಡಿಯುವಂಥ ಒಂದು ವ್ಯವಸ್ಥೆಗೆ ಮುಂದಾಗಿದ್ದಾರೆ. ಬಹುಶಃ ಇದು ನಿಜವಾಗಿಯೂ ಸಿದ್ದರಾಮಯ್ಯನವರಿಗೆ ಒಳಿತನ್ನು ತರುವಂಥ ವಿಚಾರ ಅಲ್ಲ. ಈಗ ನಿವೃತ್ತಿ ಅಂಚಿನಲ್ಲಿರುವ ಸಿದ್ದರಾಮಯ್ಯ ಅವರು ಖಂಡಿತವಾಗಿಯೂ ಭಾಳಷ್ಟು ಜನರ ಶಾಪಕ್ಕೆ ಇವತ್ತು ಅವರು ಒಳಗಾಗಿದ್ದಾರೆ. ಆ ಶಾಪ ಮೋಕ್ಷ ಆಗಬೇಕಾದ್ರೂ ಕೂಡ ನಾಳೆ ಜನಿವಾರ ಧರಿಸಿದ ಆ ಬ್ರಾಹ್ಮಣ ಸಮುದಾಯ ಇರ್ಬೋದು, ಬೇರೆ ಬೇರೆ ಸಮುದಾಯದವರ ಮೊರೆ ಹೋಗಬೇಕಾಗ್ತದೆ ಎಂಬುದನ್ನು ಅವರೊಮ್ಮೆ ಅರ್ಥ ಮಾಡಬೇಕಾಗ್ತದೆ. ಬಹುಶಃ ಈ ಹಿಂದೆ ಹಿಜಾಬ್ ಸಂದರ್ಭದಲ್ಲಿ ಭಾಳಷ್ಟು ಹೋರಾಟಗಳನ್ನು ಅವರ ಪರವಾಗಿ ಅವರ ಕೆಲವು ಒಂದು ಸಂಘಟನೆಗಳು ಮಾಡಿತ್ತು. ಆ ಸಂದರ್ಭದಲ್ಲಿ ನಾವು ಅದರ ಹೋರಾಟ ಮಾಡಿತ್ತು. ಯಾವುದೇ ರಿಲಿಜಿಯಸ್ ಪ್ರಾಕ್ಟೀಸಿಗೆ ಶಾಲೆಗಳಲ್ಲಿ ಅವಕಾಶ ಇಲ್ಲ, ಯೂನಿಫಾರ್ಮಿಗೆ ಅದೊಂದು ಸಮಾನತೆ ಇರಬೇಕು, ವ್ಯತ್ಯಾಸಗಳಿರಬಾರ್ದು, ಡಿಸ್ಕ್ರಿಮಿನೇಷನ್ ಇರಬಾರ್ದು ಅಂತ. ಆದರೆ ಜನಿವಾರವನ್ನು ಇವತ್ತು ಹಿಜಾಬ್ಗೆ ಹೋಲಿಸುವಂಥ ಒಂದು ದುಷ್ಟ ನೀತಿಯನ್ನು ಇವತ್ತು ಅವರ ಸಮುದಾಯದ ಕೆಲವೊಂದು ಸಂಘಟನೆಗಳು ಇವತ್ತು ಹೇಳಿಕೆಗಳನ್ನು ಕೊಡ್ತಿದ್ದಾರೆ. ಅದರಿಂದಾಗಿ ಜನಿವಾರ ಎಂಬುದು ನಮ್ಮ ಪವಿತ್ರತೆ, ಅದಕ್ಕೆ ಗೌರವಕ್ಕೆ ಧಕ್ಕೆ ಬರುವಂಥ ಕೆಲಸ ಮಾಡಿದರೆ ಖಂಡಿತವಾಗಿ ನಾವು ಸಹಿಸಲಿಕ್ಕೆ ಆಗುವುದಿಲ್ಲ. ಬಹುಶಃ ಪುಣ್ಯ ಅಂತ ಹೇಳಿದರೆ ಉಡುಪಿ ಜಿಲ್ಲೆಯಲ್ಲಿ ಈ ಕೃತ್ಯ ಎಸಗಲಿಕ್ಕೆ ಇವತ್ತು ಮುಂದಾಗಲಿಲ್ಲ. ಉಡುಪಿ ಜಿಲ್ಲೆಯಲ್ಲಿ ಇವತ್ತು ಕೃತ್ಯ ಎಸಗ್ತಿದ್ರೆ ಸರಿಯಾದ ಉತ್ತರ, ಸರಿಯಾದ ಪಾಠ ಸಿದ್ದರಾಮಯ್ಯ ಸರ್ಕಾರಕ್ಕೆ ಉಡುಪಿ ಜನರು ಕೊಡ್ತಿದ್ರು. ಅದರಿಂದಾಗಿ ಪೊಡವೆಗೊಡೆಯ ನಾಡು ಉಡುಪಿಯಲ್ಲಿ ಇವತ್ತು ಧಾರ್ಮಿಕ ಇತಿಹಾಸ ಇರುವಂಥ, ಧಾರ್ಮಿಕ ಶ್ರದ್ಧಾ ಕೇಂದ್ರ ಇರುವಂಥ, ಧಾರ್ಮಿಕ ಭಾವನಾತ್ಮಕ ಇರುವಂಥ ಒಂದು ಜಿಲ್ಲೆ. ಈ ಉಡುಪಿ ಜಿಲ್ಲೆಯಿಂದ ಸಿದ್ದರಾಮಯ್ಯನವರಿಗೆ, ಅವರಿಡೀ ಸರ್ಕಾರಕ್ಕೆ ನಾನು ಎಚ್ಚರಿಕೆಯನ್ನು ಕೊಡಲಿಕ್ಕೆ ಬಯಸ್ತೇನೆ. ಈ ರೀತಿಯ ಕೆಲಸ ಕಾರ್ಯಗಳನ್ನು ಮುಂದುವರಿಸಬೇಡಿ. ತಕ್ಷಣ ಯಾರೆಲ್ಲ ಅದಕ್ಕೆ ಕೈ ಜೋಡಿಸಿ ಅದರ ಆ ರೀತಿ ಇದಕ್ಕೆ ಕೃತ್ಯ ಎಸಗಲಿಕ್ಕೆ ಮುಂದಾಗಿದ್ದವರ ಮೇಲೆ ಸೂಕ್ತ ಕಾನೂನು ಕ್ರಮ ಜರುಗಿಸಬೇಕು. ಮತ್ತು ತಾವು ಕೂಡ ಉಡುಪಿ ಜನತೆ ಮಾತ್ರ ಅಲ್ಲ, ಸಾರಿ, ರಾಜ್ಯದ ಜನತೆಯಲ್ಲಿ ಕ್ಷಮೆ ಯಾಚಿಸುವಂಥ ಕೆಲಸ ಮಾಡಬೇಕಿಲ್ಲದಿದ್ದಲ್ಲಿ ಸರಿಯಾದ ಉತ್ತರವನ್ನು ನಾವು ನೀಡಲಿಕ್ಕೆ ಬದ್ಧರಿದ್ದೇವೆ. ಅದರ ಜೊತೆಗೆ ಹಿಜಾಬ್ನ ಹೋರಾಟಗಾರರು ಈಗಾಗಲೇ ಟ್ವೀಟ್ಗಳನ್ನು ಮಾಡ್ತಿದ್ದಾರೆ. ಇವತ್ತು ಹಿಜಾಬ್ ಧರಿಸುವ ಬಗ್ಗೆ ಹೈಕೋರ್ಟ್ ಕೂಡ ಸರಿಯಾದ ತೀರ್ಪನ್ನು ಕೊಟ್ಟಿದೆ. ಹಿಜಾಬ್ ಧರಿಸುವಂಥದ್ದು ಅವರ ಸ್ವಾತಂತ್ರ್ಯ, ಆದರೆ ಯಾವುದೇ ಶಾಲೆ ಕಾಲೇಜ್ ಆವರಣಗಳಲ್ಲಿ ಧರಿಸಲಿಕ್ಕಿಲ್ಲ ಎಂಬುದು, ಅಲ್ಲಿ ಯೂನಿಫಾರ್ಮ್ ಎಂಬುದೊಂದು ಕೋಡ್ ಇರುವಂಥದ್ದು ಡೀಸೆಂಟಾಗಿ ಮತ್ತು ಯಾವುದೇ ಡಿಸ್ಕ್ರಿಮಿನೇಷನ್ ಬರಬೇಕಾದ ವಿಚಾರ ಶಾಲೆಗಳಲ್ಲಿ ಕಾಲೇಜುಗಳಲ್ಲಿ ಅಲ್ಲಿ ಅದನ್ನು ಪರಿಪಾಲಿಸ ಬರ್ತಿದೆ. ಅದನ್ನು ಜನಿವಾರವನ್ನು ಹಿಜಾಬಿಗೆ ಹೋಲಿಕೆ ಮಾಡೋದು ಸರಿಯಲ್ಲ. ಒಂದು ವೇಳೆ ಮತ್ತೊಮ್ಮೆ ಜನಿವಾರದ ಬಗ್ಗೆ ಮಾತಾಡಿದರೆ ಹಿಜಾಬ್ ಇರ್ಬೋದು, ತಾವು ಧರಿಸುವಂಥ ಯಾವುದೇ ವಸ್ತ್ರಗಳ ಬಗ್ಗೆ ಸರಿಯಾಗಿ ನಾವು ಅದಕ್ಕೆ ಪ್ರತಿರೋಧವನ್ನು ಕೊಡಲಿಕ್ಕೆ ಉಡುಪಿ ಜನರು ಬದ್ಧರಿದ್ದೇವೆ.